ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಸಿದ್ದಣ್ಣ ಮತ್ತೆ ಅವ್ನ ಗೂಳಿಗೂ ಬೆಳಿಗ್ಗೆ ಪಂಚಾಯತಿ ಕಟ್ಟೆಯಲ್ಲಿ ನ್ಯಾಯ ಅದ. ಬೋರಗೌಡ್ರು ಹೇಳವ್ರ, ಎಲ್ಲ ಬರ್ಬೇಕಂತ ಕಣಪ್ಪ.
ಏನು ಪಂಚಾಯತಿಗೆ ಎಷ್ಟು ಮೇಲೆ ಕೂಗ್ಸೋದು?
ಈ ಅಪ್ಪ ಮಕ್ಕಳು ಬಡತವು ದೇಶನ ದೋಸೆ ಮಾಡ್ಕೊಂಡು ಕರ್ನಾಟಕನ ಚಟ್ನಿ ಮಾಡ್ಕೊ ತಿನ್ನುವಂತ ಜನ. ಇವ್ರದ್ದು ಯಾವ್ದಣ್ಣ ನ್ಯಾಯ?
ಲೋ ಮಲೇಶ, ನ್ಯಾಯ ಯಾರ್ದಾದ್ರಿಂದ ನ್ಯಾಯ ಮಾಡ್ತಾರೋರು ನಮ್ಮ ಗೌಡ್ರು. ನ್ಯಾಯ ಅಂದ್ರೆ ಬೋರೆಗೌಡ್ರು, ಬೋರೆಗೌಡ್ರು ಅಂದ್ರೆ ನ್ಯಾಯ.
ನಾ ಕಾಣಪ್ಪ ನಿಮ್ ಬೋರೆಗೌಡ್ರು ನ್ಯಾಯವ. ಅಪ್ಪ ಏರ್ಗೆಳಿದ್ರೆ ಮಗ ನೀರ್ಗೆಳಿದ.
ಹೋಗಬಡತದೆ, ನಿನ್ಗೆ ಏನು ತಿಳಿದುವಿಲ್ಲ, ಕೀತ್ರೆ ಏನೂ ಬರುವುದಿಲ್ಲ.
ಬನ್ನಿ ಬನ್ನಿ.
ಲೋ ಬೋರ, ಅದೇನ್ ಶುರು ಮಾಡ್ಲಾ? ಊರ್ ಜನ ಎಲ್ಲ ಕಾಯ್ಕ ನಿಂತವ್ರೆ.
ನೋಡ್ರಲ್ಲ, ನಂದೇನಿದ್ರು ನೇರ ನೇರ, ಹಿಂದೆ ಮುಂದೆ ಮಾತಾಡೋನಲ್ಲ. ನ್ಯಾಯ ಅಂದ್ರೆ ಎಲ್ಕ ಒಂದೇ ನ್ಯಾಯ. ಅದೇನಿರೋದು ಫಸ್ಟ್ ಹೇಳ್ರಲ್ಲ.
ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗ್ ನಿಂತವನಲ್ಲ, ಅವನ್ನೇ ಕೇಳಿ.
ನನ್ನೇನ್ ಕೇಳಿರಿ ಗೌಡ್ರೆ? ಗೇಮ್ ಹೋಗೋರ ಕರ್ದು ಗುಡಿ ಹಾಕಂದವನಲ್ಲ ನಮ್ಮಪ್ಪ, ಅವನೇ ಕೇಳ್ರಿ.
ಓ ಸಿದ್ದಣ್ಣ, ನೀನಾರೇ ಹೇಳು. ಲೋ ಗೋಳಿ, ನೀನಾದ್ರೂ ಹೇಳು ಸಾಯಿಲ್ಲ.
ಹುಟ್ಟೋದ್ 3 ತಿಂಗಳಿಗೆ ಅಕ್ಕಿ ಮರಿಯ ಕೈಲಿ ಇಟ್ಕೊ ಓಡಾಡ್ತಿದ್ದ. ಅದೆಲ್ಲಾನು ನೋಡಿ ನಮ್ಮ ಮೂರು ಜನ ಆಡ್ಕತಾ ಇದ್ರು. ಚಿಕ್ಕಲ್ಲೂರು ಜಾತ್ರೆಯಲ್ಲಿ 50 ರೂಪಾಯಿ ಕೊಟ್ಟು ಮೂರು ಚಡ್ಡಿ ತಗೊಂಬಂದು ಮರ್ಯಾದೆ ಉಳಿಸಿದ್ರೆ, ನನ್ನ ಮರ್ಯಾದೆನೇ ಪಂಚಾಯತಿ ಗಡ್ಡೆ ತಗೊಂಡ್ಬಿಟ್ಟಲ್ಲ, ಸರಿಯಾಗಿ ಗೌಡ್ರೆ?
ಸಿದ್ದಣ್ಣ, ಅಂಥದ್ದೇನಿಲ್ಲ ಮಾಡೋದು ನಾವು?
ಇವನು ಮಾಡಿರೋದು ಹಾಸ್ಕೊಂಡು ಒದ್ಕೊಳ್ಳುವಷ್ಟದೇ. ಏನೋ ಕಾಲೇಜು ಸೇರ್ಸ್ರೆ ಓದಿ ಕಿಸ್ತು ಗುಡ್ಡೆ ಆಗ್ತಾನೆ ಅಂತವ, ಅದ್ಯಾವುದೋ ಟಕ ಟಕ್ ಅಂತ ಮಾಡೋಣ ಮದುವೆ ಮಾಡ್ಕತೀನಿ ಅಂತ ಮನೆ ಕರ್ಕೊಂಬಂದಿದ್ದ.
ಅಣ್ಣ, ಟಾಕು ಟಾಕು ಅಲ್ಲ, ಟಿಕ್ ಟಾಕ್.
ಏಯ್, ಅದೇ ಯಾಕಂತ ಸುಮ್ಮನಿರ್ಲ. ಊರ್ ಜನ ಆಡ್ಕತ್ತಾರಲ್ಲ ಅಂತ ನಾನೇ ಮಾರುಗುಡಿ ಕರ್ಕೊಂಡೋಗಿ ತಾಳಿ ಕಟ್ಸ್ಕೊಂಬಂದಿವ್ನಿ.
ಲೋ ಸಿದ್ದಣ್ಣ, ಅದೆಲ್ಲನೂ ಬಿಟ್ಬಿಡು. ಅದೇನು ವಿಚಾರ ಮಾತಾಡ್ತೀನಿ ಅಂತಲ್ಲ, ಅದನ್ನ ಹೇಳು.
ಗೌಡ್ರೆ, ಮದ್ವೆ ಆದ ಫಸ್ಟ್ ನೈಟ್ ಏನ್ ಮಾಡ್ದ ಅಂತ ಕೇಳಿ.
ಲೋ ಗೋಳಿ, ಅಂಥದ್ದೇನ್ಲ ಮಾಡಿದೆ ಅಲ್ಲಿ?
ಏ, ನಿಮಗ್ ಗೊತ್ತಿಲ್ಲ ಇರೋದೇ ಸುಮ್ಮನೆ. ಮೈಯಿನ ದುಡ್ಡು ಬಂದಿತ್ತು ಅಂದ್ಬಿಟ್ಟು ಐಕ್ಲ ನಂಗೆ ಕರ್ಕೊಂಡ್ ಎಣ್ಣೆ ಹೊಡಿಮ ಅಂತ ಹೋದೆ. ಕೊಂಟೆ, ಯಾಕೋ ಸಳ್ಳಿ ಹಿಡಿತದೆ, ಹೊಸಿ ಬೆಂಕಿ ಹಾಕ್ಲಾ?
ಓ. ಏನ ಅಲ್ಲೋಗಿ ಕಾವು ತಗೊಂಡ್ರೆ ಇಲ್ಲಿ ಕಾವು ತಗೋತೀನಿ ಅಂತ ಇಲ್ಲಪ್ಪ. ಕಡಿಬಣ್ಣ ಕುಡಿಲಿ.
ಬಡಿದೆ, ನನ್ನಂಗೆ ವಯಸ್ಸಲ್ಲಿದ್ದಾಗಲೇ ಮದ್ವೆ ಆಗ್ಬೇಕನೋ. ಮೂಳೆ ಎಲ್ಲ ಬಲ್ತೋಗ್ 45 ಆಗಿ ಮಂಚ ಹತ್ತಕ್ಕಿಲ್ದಂಗೆ ಅದನ್ನ ನನ್ನಂಗೆ ವಯಸ್ಸಲ್ಲಿದ್ದಾಗ ಆಗ್ಬಿಡ್ಬೇಕು.
ಏನಪ್ಪ, ನಿಮ್ಮಪ್ಪ ಅಡ್ಡಿಯದ ಮಾಡಿ ಮಡಗಿದ್ದ, ಕರೆಕ್ಟ್ ಟೈಮ್ ಮದುವೆ ಊಟ. ಈಗ ನಾವು ಅನ್ಭೋಗಿಸ್ತ ಮೇಲೆ ಏನೇನಪ್ಪ ಮಾಡುದು? ಲೋ, ನಾಡಿಲ್ಲ ಹೋಗ್ಮೆ.
ಯಾವ?
ಆ?
ಪ್ರಶ್ನೆ ನಂದು ನಿಂದು?
ನಿಂದೆ ಕಣಪ್ಪ.
ಒಂದ್ ಸುಮ್ಮನ್ ಕುಂತ್ಕೋ, ತಯಾರಾಯ್ತು ನೀ ತಯಾರ.
ಆ, ಏನ್ ತಯಾರಾಯ್ತದೆ ಏನೋ.
ಕುಡಿಯಲ್ಲ.
ನನಗೆ ಒಂದೂವರೆ ಕ್ವಾರ್ಟರ್ ಮೇಲೆ ಒಂದ್ ಪೆಗ್ನು ಹಾಕಲಿ.
ಒಂದೂವರೆ ಕ್ವಾರ್ಟರ್ ಕುಡ್ದೆ?
ಹಾ, ಇನ್ನೇ ಕೊಡ್ತಾನೆ ನೀನಲ್ವೇ?
ಬಿಸಿಲು ಅದೆಷ್ಟು ತರಿಸ್ತಿ ಅಂತಾನೆ ಗೊತ್ತಾಗಲ್ಲ.
ವಾ.
ಅದು ಫಸ್ಟ್ ಟೈಮ್ ಮದ್ವೆ ಆಗೋನಿ ನೋಡು, ಖುಷಿಗ್ ಗೊತ್ತಾಯ್ತಾ ಇಲ್ಲ.
ಓ.
ಇಲ್ಲೇ ಅದೇ ಮೈಯಿಂದ ದುಡ್ಡು. ಸರಿ, ನಡಿ ಹೋಮ.
ನಡಿ ನಡಿ ಮತ್ತೆ. ಗುಳೆ ಹುಷಾರ್ಕಲ್ಲ.
ಓಯ್, ಗೂಳಿಗೆ ಗುಮ್ಮದ್ ಹೆಂಗೆ ಅಂತ ಹೇಳ್ಕೊಟ್ಟೆ, ಹೋಗಲ್ಲೇ.
ಸರಿ ಮಗನೇ, ಬೆಸ್ಟ್ ಆಫ್ ಲಕ್.
ಬಡೇ, ನಂಗೆ ಹುಷಾರು ಅಂತ. ಏಯ್, ತೆಗಿಯ ಬಾಗ್ಲ. ಇರಲ್ಲೇ, ತಲೆಲ್ಲ ಗುದ್ಬಿಡ್ತೀನಿ ನೋಡಿ ಈಗ.
ಲವ್ ಗುಳಿ, ಹಂಗಾರ ಅವತ್ತು ಅರಿಲು ಇಲ್ವಾ, ಮುರಿಲು ಇಲ್ವಾ?
ಹರಿನಿಲ್ಲ, ಕೊಟ್ಟಿಗೆಲಿ ಇವನ್ ಬಿದ್ರ ಅಪ್ಸಕ್ಕೆ ಗೂಟ ಮುರಿದೋಯ್ತು.
ಲೋ ಕುಚಲ, ನೀನು ಚೆನ್ನಾಗಿ ಕೇಳ್ತೀಯಕಲ್ಲ.
Thank you ಗೌಡ್ರೆ.
ಬಾಯ್ಲಿ, ನೀನೇ ನ್ಯಾಯ ಮಾಡು ಬಲ.
ಅದ್ಯಾ ಬಾಯಲ್ಲಿ ಹೇಳ್ತೀರಿ ಕೊಡ್ರೆ, ಸುಮ್ಕೆ ನೀವೇ ಮಾಡಿ ಕುತ್ಕೊಳ್ಳಿ.
ಮತ್ ತಿಕಾ ಮುಚ್ಕ ನಿಂತ್ಕಲ್ಲ.
ತಪ್ಪಾಯ್ತು ಬಿಡಿ.
ಏ ಗೌಡ!
ಯಾವನ್ಲೆ ಅವನು ಗೌಡ ಅಂತ ಯಾರುನು?
ನಿಲ್ಲಿಸ್ರಲ್ಲ ನಿಮ್ ನ್ಯಾಯನ. ಲೇ ಗೌಡ, ಏ ಥು, ನೀನು ಗೌಡನೋ ಇಲ್ಲ ಗಡ್ಡಪ್ಪನೋ, ನೀನೋ ಈ ಪಂಚಾಯ್ತಿನೋ ನೋಡ್ತಿದ್ರೆ ಹೊಡ್ದಿರೋ ಒಂದು ಕ್ವಾರ್ಟ್ರನು ಇಳ್ದೋಯ್ತಲ್ಲ.
ಓಲಿ ಬುಟ್ಟಾಕ್ರಲ್ಲ, ಬಡತದ್ದು ಕುಡ್ದ್ಬಿಟ್ಟದೆ ಅದು. ಲೋ ಬೋರ, ಅದೇನು ಮಾತಾಡ್ಲಾ?
ನಂದೇನ್ ಕೇಳಿರಿ ಗೌಡ್ರೆ, ನಮ್ಮಪ್ಪನ್ ಸರ್ವ ಸಂಪನ್ನ ಸಾಚನೆ. ನಾ ಕಾಣ್ನೆ ಅವ್ನ್ ಕೃಷ್ಣ ಲೀಲ್ಗೊಳ.
ಹಂಗಂದ್ರೆ ಏನ್ಲ ಸಿದ್ದಣ್ಣ?
ಹಲೋ, ಏನು ಹೇಳು?
ಏನಮ್ಮಿ, ನೀನು ಇನ್ನೂ ರೆಡಿಯಾಗಿ ಬಂದೇ ಇಲ್ವಲ್ಲಮ್ಮಿ?
ರೆಡಿ ಆಗೋಕಿಲ್ವೇ? ನಿಗ್ರಾಡ್ಬೇಡ, ನಿಂತ್ಕೋ, ಬತ್ತೀನಿ.
ಏ, ನೀನು ಬರೋದಕ್ಕೆ ಬಾರೆಲ್ಲ ಖಾಲಿ ಆಗೋಯ್ತವೆ. ಆಮೇಲೆ ಬರೀ ಸಾಂಬಾರು ಊಟ ಮಾಡ್ಕೊಳ್ಬೇಕಾಯ್ತದೆ. ಇಲ್ಲಿ ಎಲ್ಲ ನನ್ನೇ ನೋಡ್ತಾವ್ರೆ. ಎಷ್ಟೊತ್ತ ಗಂಟ ನಾನು ಟೈರು ಆಳು ಮುಳ್ಳು ನೋಡ್ತಾ ನಿಂತ್ಕೊಳ್ಳೋನೆ.
ಆ ಪಿಕ್ಚರ್ಗೆ ಹೋಗ್ಬಿಟ್ಟು ಇವತ್ತು ನಾವು
ಇದ್ಯಾಕ್ಲಾ?
ಅವನ್ ಯಾರೋ ನಿಮ್ ಜನಕನ್ ತರ್ದೋ ನಂಗೆ.
ಲವ್, ಕನ್ನಡಕ ಸರಿ ಮಾಡ್ಕೊ. ಜನಕನ್ ತರ್ದವನಂಗಲ್ಲ ಕಣ, ಜನಕ್ ನೀ.
ಹಾ, ಅವನೇ. ಸರಿ ಬಾ.
ಏಯ್!
ಹಾ?
ಅದ್ ಹೆಂಗ್ಲ ನೋಡಿದ್ಮೇಲೆ ಸುಮ್ಮನೆ ಹೋಗದ್ದು? ಒಂದ್ ಮುತ್ಕಿತ್ ಕೊಟ್ಬಿಟ್ಟಮ್ಮ. ತಿರ್ಗಿಸು.
ಅಯ್ಯೋ, ಮೊದ್ಲೇ ನಿಮ್ಮ ಅಪ್ಪ ನಿನ್ ಕಂಡ್ರೊಳೆ ತಿಕ್ ತುಣ್ಚೋಕೊಂಡ ನಂಗೆ ಆಡ್ತಾನೆ, ಯಾಕ್ ಬೇಕು ಬಾಪ?
ನೀ ತಿಕ ಮುಚ್ಕ ತಿರ್ಗಿಸಪ್ಪ.
ಗೌಡ್ರೆ.
ಏನ್ಲಾ?
ನಿಲ್ಲಿಸ್ಕೊಂಡ್ ನಿಂತ್ಕೊಬಿಟ್ಟಿದ್ರಿ ಗಾಡಿಯ?
ನಮ್ಮಟ್ಟಿ ಗಾಡಿ ಯಾವ್ದಾರ ಫಂಕ್ಷನ್ what ನಿಂತ್ರ ಸಾಕು, ಸಾರಾಜಿ ರೆಡ್ಡಿ ಮುಂಚಾರ ನಿಂತೈತದೆ. ಕೆಟ್ಟ ಕಿಟಾಗಿದ್ದ ಕೇಳು, ರೆಡಿ ಮಾಡಿಸ್ಕೊಡ್ಮ.
ಗೌಡ್ರೆ, ನಿಮ್ದು ಒತ್ ಸ್ಟಾರ್ಟ್ ಮಾಡ್ಬೇಕೋ ಇಲ್ಲ ಅಮುಕ್ ಸ್ಟಾರ್ಟ್ ಮಾಡ್ಬೇಕೋ?
ಆ ತಳ್ಳು ಸ್ಟಾರ್ಟ್ ಮಾಡಬೇಕು.
ನಾವು ಊರಲ್ಲಿರೋದಿಲ್ಲ, ಪಿಕ್ಚರ್ ನೋಡಕ್ ಹೋಯ್ತಾಮೆ. ಗದೆ ತಕ್ಕೋಗಿ ಸೀಮಲ್ ತಂದ್ಬಿಡು ಅಂತ ಹೇಳು.
ಆಹಾ, ನಾವು ಎದೆ ಮೂಳೆ ಮುರ್ಕೊಂಡು ದುಡಿಯೋದು, ನೀನು ಸಾಮಾನು ಹೆಗಲ ಮೇಲೆ ಹಾಕೊಂಡು ಊರು ತುಂಬ ಸುತ್ತೋದು.
ಯಾಕೋ ಇಲ್ಲಿ ಬೇರೆ ಪಿಕ್ಚರ್ ಶುರು ಹಂಗೈತೆ, ಬಾ ನಾವು ಹೋಗೋದ.
ನಾಡ್ ನಾಡಿ, ಹೇಳೋದು ಹೇಳಮ್ಮೆ, ತರಕಾರ ತರ್ಲಿ ಬುಡಕಾರ ಬಿಡ್ಲಿ.
ಕಿತ್ತೋದ್ ನನ್ನ ಮಕ್ಕಳು ತೊಲಗಿದ್ರು. ಏಯ್, ನೀನು ಆಚೆ ಗೊತ್ತಿಲ್ಲ, ನಾನು ಒಳಗೆ ಬರೋಣ, ಬೇಗ ಬಮ್ಮಿ.
ಅಲ್ಲಕಲ್ಲ ಸಿದ್ದಣ್ಣ, ಯಾವಾಗಲೂ ಅವಳನ್ನೇ ಕರ್ಕೊ ಹೋಯ್ತಿಯಲ್ಲ, ನಮ್ಮೂರಲ್ಲಿ ನಿನ್ಗೆ ಯಾರು ಸಿಗುದಿಲ್ಲ?
ಕಷ್ಟ ಅಂತ ಬಂದಾಗ ಎತ್ತಿ ಎತ್ತಿ ಕೊಟ್ಲಲ್ಲ.
ಏನಲ್ಲ ಸಿದ್ದಣ್ಣ?
ಬಡ್ಡಿಗೆ ದುಡ್ಡನ್ನ.
ಲೋ ಮಾಲ, ಅಷ್ಟೊತ್ತಿಂದ ಹಲ್ಲ ಬಿಟ್ಕೊಂಡು ಕಿಸಿ ಕಿಸಿ ಅಂತ ಕಿಸಿತಾ ಇದೆಯಲ್ಲ, ಏನ್ಲಾ ಅದು?
ಏನಿಲ್ಲ ಬಿಡು ಗೌಡ್ರೆ.
ಹೇಳಿದ್ರೆ ಸರಿ, ಜಾಡ್ಸಿ ಎದೆಗೊದ್ದು ಬಿಡ್ತೀನಿ. ಅದೇನು ಹೇಳ?
ಹೇ ಗೌಡ್ರೆ, ನೀನ್ ಸಿಸ್ಸಿ ಕುಚಲ ಅವನಲ್ಲ, ಲುಂಗಿ ಹೊಸಿ ಕೆಳಕ್ ಬಿಡು ಕೇಳಿ. ಏನು ಗುಂಟವ ನಿಗ್ರಿಸ್ಕ ನಿಂತವನಲ್ಲ, ಅದ ನಮ್ ಕಣ್ಣಿಂದ ನೋಡಿ ಕತೆಲ ಕಣಪ್ಪ.
ಏನೋ ಕುಚಲ ನೀನು ಮನಾಳಾಗ, ಚಡ್ಡಿನೇ ಹಾಕಿಲ್ವಲ್ಲೋ, ಇಲ್ಲ ಹಾಕೊಳ್ಳೋ ಬದಲು ಹೆಗಲ ಮೇಲೆ ಹಾಕ ನಿಂತಿದೆಯಲ್ಲೋ, ಥು ನಿನ್ನ.
ಗೌಡ್ರೆ, ಪಂಚಾಯತಿ ಬರೋ ಟೆನ್ಷನ್ ಅಲ್ಲಿ ಚಡ್ಡಿನೇ ಹಾಕೋದ್ ಮರ್ತುಬಿಟ್ಟೆ. ಒಂಚೂರು ಆ ಕಡೆಗೆ ತಿರ್ಕೊಳ್ಳಿ, ಪಟ್ಟನ್ ಏರ್ಸ್ಕೊಬಿಡ್ತೀನಿ.
ಹಾಕಪ್ಪ, ನೋಡ್ನಾರಿ ಆ ಕರ್ಮ ಕಾಂಡವ.
ಏಯ್ ಬೇವರ್ಸಿನ ನನ್ನ ಮಗನೇ, ನಮ್ದೆ ಊರ್ ಬಾಗ್ಲ ಕೂತೈತೆ, ಅವನ್ದಾಕ್ಲ ಬಗ್ ನೋಡಕ್ ಹೋಗಿದೆ.
ಲೋ ಸಿದ್ಧ, ಅದೇನು ಹೇಳ್ತಿದ್ದಿಲ್ಲ, ಅದ ಬಿಟ್ಬಿಟ್ಟು ಮುಂದಕ್ಕೆ ವಿಚಾರ ಹೇಳ.
ಹಸಿಗೆ ಬಾವಾಗ್ಬಿಟ್ಟಿತ್ತು, ಕಾಪಿಗೆ ಹಾಲಿರ್ಲಿಲ್ಲ. ಡೈರಿ ಓಡೋಗಿ ಮಗ ಹಾಲ್ ತರಲ್ಲ ಅಂತ ಕಳ್ಸಿದ್ರೆ ಈ ನನ್ನ ಮಗ ಎಲ್ಲೋಗಿದ ಅಂತ ಕೇಳಿ.
ಎಲ್ಲಿಗ್ಲ ಹೋಗಿದ ಗೋಳಿ?
ನಾನು ಡೈರಿಗೆ ಹಾಲು ತರ್ಮ ಅಂತ ಹೋಯ್ತಾ ಇದ್ನಾ, ಕಾಪಿ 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 ಕುಡಿದ್ರೆ ಸತ್ತೆ ಹೋಯ್ತಾನ ನಮ್ಮ ಅಪ್ಪ ಬಡ್ಡಿ ಇದು. ಏನು ಕಾಪಿ ಕುಡಿ? ಇಲ್ಲ ಅವಳೆ ಬೆಳಗ್ತಾವಳೆ.
ಎಲ್ಲುಗ್ಲ ಗೂಳಿ ಚಂಬಿಡ್ಕೊ ಹೋಗ್ತಾ ಇದ್ಯಾ?
ಇನ್ನೆಲ್ಗೋನೆ, ನಮ್ಮ ಅಪ್ಪ ಕಾಪಿ ಕುಡಿಬೇಕು ಅಂತನ್ನ ಡೈರಿ ತಕ್ಕ ಹಾಲು ಬಿಡಿಸ್ಕೊಬರ್ಮ ಅಂತ ಹೋದೆ.
ಡೈರಿ ಇಷ್ಟೊತ್ತನಕ ಇದ್ದದೆ, ಹೋಗಿ ಎಷ್ಟೊತ್ತಾಯ್ತು?
ಹೊಂಟೈತೆ. ನಮ್ಮ ಅಪ್ಪ ಬೇರೆ ಹಾಲು ಬಿಡಿಸ್ಕೊಬರ್ದವ್ರು ನಾಯಿ ಆಡ್ದಂಗೆ ಆಡ್ತಾನೆ.
ಹಿಂಗ್ಯಾಕ್ ಒದ್ದಾಡಿಯೇ, ಬಾ ನಂತವೇ ಅದೇ ಬಿಟ್ಕೊಟ್ಟನು.
ನಿಂದೆ ಇದ್ದದೆ, ನಿಂದೆ ಇದ್ಬೇಕು, ನನಗೆ ಯಾಕೆ ಚಿಂತೆ? ನಡಿ ಹೊಸಿ ಬಿಟ್ಕೊಡುವೆ.
ಕೊಡ್ಲಾ ತಪ್ಲೆಯ? ಒಸಿ ಕಾಪಿ ಗೀಪಿ ಮಾಡ್ಲಾ?
ಹ್ಞೂ ಮಾಡು ಹೊಸಿಯ. ನಿಮ್ಮ ಮಟ್ಟಿಗೆ ಬಂದು ಕಾಪಿ ಕುಡ್ದವ್ರೆಲ್ಲ ಚೆನ್ನಾಗದೆ ಅಂತ ಹೇಳೋರೆ, ಹೊಸಿ ಮಾಡು ಕುಡಿಮ.
ಆಹಾ ಮಳ್ಳ. ಏನ್ಲ ಅದು ಬಾಗ್ಲು ಸದ್ದು?
ಏನಿಲ್ಲ ಕಣ, ನಾನೇ ಬಾಕ್ಲಾಕ್ತಿ. ನಿಮ್ಮ ಮಟ್ಟಿಗೆ ಬಂದವರೆಲ್ಲ ಕಾಪಿ ಕುಡಿಯುವಾಗ ಚಿಲ್ಕ ಹಾಕಿ ಕುಡ್ದಾರಂತೆ, ಅದಕ್ಕೆ ಚಿಲ್ಕ ಹಾಕ್ತಿ ಕಣ.
ಹೂ ಕಣಪ್ಪ, ಬಿದಿಲೋಗೋ ನಾಯಿನರಿಗಳು ನುಗ್ಬಿಡ್ತವೆ ಅಂತ ಬಾಗ್ಲ ಹಾಕೊಂಡ್ ಕಾಪಿ ಕುಡಿತಾರೆ. ತಡಿ, ಹಾಲು ಬಂತು. ಥು ಪೋಲಿ. ಏ ಗೂಳಿ, ತಕೊಳ್ಳ ಕಾಪಿಯಾ? ಏ ಗೂಳಿ, ಇಡ್ಕೋ.
ಸೋರ್ದಾಯ್ತು. ಇವತ್ತೇನಾರ ಅಲ್ಲಿ ಕೇಚಾಯಿಸ್ಬಿಡ್ಬೇಕು. ಏನ್ ಯಾವ ಗುಡ್ಡಿ ಇದೆ ಈ ಟೈಮಲ್ಲಿ ಬರ್ತಾನಲ್ಲ.
ತಗಿಯ ಮೈ ಬಾಗ್ಲ ಬಿರ್ನೆ, ಎಲೆ ಮರಿ ಬಾಡು, ಇವತ್ತು ಚೆನ್ನಾಗಿ ರುಬ್ಬಣದ ತೆಗಿಮಿ.
ವಾಯ್ಸ್ ಎಲ್ಲೋ ಕೇಳ್ದಂಗದಲ್ಲ, ಯಾವನೋ ನೋಡೇ ಬಿಡ್ತೀನಿ ಬೊಡ್ಗೆ ಇದ. ಯಾವನ ಅವನು ಬೋಳಿ ಮಗ ಒಳ್ಳೆ ಟೈಮಲ್ಲಿ.
ಓ ಅಪ್ಪ, ಈಗ ಬಂದ ಬಾ.
ಓ ಸಿದ್ದಣ್ಣ, ಬಾ, ಕಾಪಿ ಕುಡಿವೆ.
ಏ, ಅವನ ಮೇಲೆ ಸುರಿ.
ಅಪ್ಪ, ಹಾಲನ್ ತಪ್ಪಲೆ ಅಲ್ಲದೆ ಇಸ್ಕೊಂಡ್ ನೋಡು ಬತ್ತಾ.
ಜೋರಾಗಿದ್ದೀನಿ ಚಿಕ್ಕ ಮಗನೇ. ಓ, ಅರ್ಧ ಕೆಜಿ ಭಾರ ಕೊಡ್ಬೇಕು. ಚಿಕ್ಕ ಮಾಡ್ತೀನಿ.
ಲೋ ಬೋರ, ಏನ್ಲೇ ಯೋಚನೆ ಮಾಡ್ತಾ ಇದೀಯಾ?
ಲೋ ಗೋಳಿ, ಆ ಶೀಲಾ ಆಂಟಿ ಶೀಲ ಚೆಕ್ ಮಾಡಕ್ ಹೋಗಿದ್ಲಾ?
ಅದನ್ ಬುಟ್ಟಾಕಿ ಗೌಡ್ರೆ, ನಮ್ಮ ಅಪ್ಪ ಯಾಕೆ ಅದೇ ಟೈಮ್ಗೆ ಅವಳ ಅಡಿತಕ್ ಬಂದ?
ಅದು ಸರಿಯೇ, ನೀ ಯಾಕೆ ಅವಳಟಿ ತಕ್ ಹೋಗಿದ್ದೆ?
ಅದ್ ಬಿಡಿ ಗೌಡ್ರೆ, ಮುಂದಕ್ಕೆ ನೋಡಿ.
ಲೇ ಗೌಡ, ನೀನೆಲ್ಲ ಇಲ್ಲಿ ಪುಡ್ಗೋಸಿ ನ್ಯಾಯವ ಮಾಡೋದು? ಮನೆಗೆ ಹೋಗಿ ನೋಡ್ಲಾ, ನಿಮ್ ತೋಟದ ಮನೆ ಶಾಂತಿ ಮಾಡ್ಕೊಳ್ಳಂತೆ ವಾಂತಿ, ಅದಕ್ಕೆ ನೀನೇ ಕಾರಣ ಅಂತ ಗೊತ್ತಾಗಿ ನೀನ್ ಹೆಡ್ತೀನೋ ಆ ಶಾಂತಿನೋ ಜಡೆ ಜಗಳ ಆಡ್ತಾವ್ರೆ. ಮೊದ್ಲು ಹೋಗಿ ಅಲ್ಲಿ ಪಂಚಾಯತಿ ಮಾಡು, ಇಲ್ಲಿ ಬಂದು ಕಿಸಿಯುವಂತೆ ಆಮೇಲೆ. ಥು, ನಿನ್ ಯೋಗ್ಯತೆಗೆ.
ಎಲ್ಲ ಗೌಡಂದ ಈ ತರ ಆಗದಲ್ಲೋ, ಎಲ್ಲ ನ್ಯಾಯ ಮಾಡೋದು. ಎಲ್ಲ.
ಲೋ ಬೋರ, ನಿನ್ ಮನೆಯೇ ಊರ್ ಬಾಗ್ಲ ಕುಂತದೆ, ಅದೇನು ಅಂತ ಹೋಗಿ ಅಟ್ಟಿದ್ದಾಗ ಹೊಸಿ ನೋಡ್ಲಾ?
ಹೆಂಗ್ ಕೊಡ್ರಿ, ಹಿಂಗಾಗೋಗ್ಬಿಡ್ತು.
ಈ ಬೋರೇಗೌಡ ಪಂಚಾಯತಿಗೆ ಏನೊಂದು ಜೋಡ್ ಸಿಗಾಕ.
ಲೇ ಸಣ್ಣಪ್ಪ, ತಗೋ ಬಾ ಸಿಗಾಕ್.
ಇದನ್ನ ನೀನೇ ಸಿಗಾಕೋ.
Get lost.
ಹೋಗೋ ಬೋಡಿದೆ.
ಗೌಡ್ರೆ, ಗೌಡ್ರೆ, ನಮ್ದು ತೀರ್ಮಾನ ಮಾಡ್ಬಿಡಕ್ಕೆ ಗೌಡ್ರೆ. ಗೌಡ್ರೆ.
ಮುಚ್ಕೊಬಿಟ್ರಲ್ಲ.
ಏ ನಿಂತ್ಕೊಳ್ಳಿ ಗೌಡ್ರೆ. ಗೌಡ್ರೆ, ಮೊಬೈಲ್ ಕೊಡಿ, ಇದನ್ನು ರೀಲ್ಸ್ ಮಾಡ್ಬಿಡ್ತೀನಿ.
ಟೀಕಾ ಮುಚ್ಕಪ್ಪಲ್ಲ.
ಹಂಗಂತೀರಾ?
We are all is uneducated boots. This panchayati is nationally waste.
ಕೂತ್ಕೊಂಡು ಏನ್ ಮಾಡಿ ನಡ್ಲ, ಇನ್ನೇನ್ ಮುಗೀತಲ್ಲ, ಬರ್ಲಾ ಬರ್ಲಾ ಓಮ.